ಸಾಕ್ಷಿ ಇದೆ ಅಂತ ಮಟ್ಟಣ್ಣವರು ಹೇಳಿದರೆ ಇಲ್ಲಿ ಬೆಳ್ತಂಗಡಿ ಠಾಣೆಗೆ ಮಟ್ಟಣ್ಣವರ ಬಗ್ಗೆ ಮಾತ್ರ ಕಂಪ್ಲೇಂಟ್ ಅಲ್ಲ, ನಿಮ್ಮ ಬಗ್ಗೆನೂ ಕೊಡ್ಬೋದು. ಯಾಕೆಂದರೆ ನೀವು ಸಹ ಮೊನ್ನೆ ಯೂಟ್ಯೂಬಲ್ಲಿ ಇಡೀ ಜನರಿಗೆ ಹೇಳಿದ್ದೀರಲ್ಲ, ಭಾಸ್ಕರ್ ರೈ ಅಲ್ಲಿ ಫೂಟೇಜ್ ಮುಖಾಂತರ ಐಡೆಂಟಿಫಿಕೇಶನ್ ಮಾಡಿ ಕಳ್ಳರನ್ನು ಹಿಡ್ಕೊಂಡಿದ್ದಾರೆ, ಹಾಗೆ ಅಲ್ಲಿ CC camera 360 ಡಿಗ್ರಿದು ಪ್ಯಾನಾಸೋನಿಕ್ ಕ್ಲಾರಿಟಿ ಇರುವ ಕ್ಯಾಮರಾ ಉಂಟು ಅಂತ ನೀವೇ ಸಾಕ್ಷಿ ಹೇಳಿದ್ದೀರಿ. ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರು ನೀವು ಅದನ್ನು ಫೂಟೇಜ್ ತೆಗೆದುಕೊಡ್ಬೇಕು. ಯಾಕೆಂದರೆ ನೀವು ಹಿರಿಯ ಪತ್ರಕರ್ತರಾಗಿ ಮಟ್ಟಣ್ಣನಿಗಿಂತ ಮೊದಲು ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರು ಬೋಳಂಗಡಿಯಲ್ಲಿ ನೀವು ಇದ್ದವರು, ನಿಮಗೆ ಅಲ್ಲಿ CC camera ಇದ್ದದ್ದು ನಿಮಗೆ ಗೊತ್ತುಂಟು. ಹಾಗಾದರೆ 2023ರವರೆಗೆ ನೀವು ಕಾಯ್ಬೇಕಾ? ಯಾವತ್ತೇ CC ಕ್ಯಾಮರಾದ ಬಗ್ಗೆ ಮಾತಾಡ್ಬೋದಿತ್ತು, ಸುಲಭ ಆಗ್ತಿತ್ತಲ್ಲ. ಸಂತೋಷ್ ರಾವ್ ಅತ್ಯಾಚಾರ ಮಾಡಿದ ಅಥವಾ ಬೇರೆ ಯಾರಾದರೂ ಅತ್ಯಾಚಾರ ಮಾಡಿದ ಅಂತ, ಅದನ್ನ ಯಾಕೆ ನೀವು ಕೊಡಲಿಲ್ಲ? ಮಟ್ಟಣ್ಣವರು ಸಾಕ್ಷಿ ಕೊಡ್ತಾರೆ, ಅದು ಬೇರೆ. ಬೆಳ್ತಂಗಡಿ ಸ್ಟೇಷನ್ಗೆ ಅವರು ಸರಿ ಇರ್ತಿದ್ರೆ ಇಷ್ಟು ಸಮಯ ಯಾರು ಅತ್ಯಾಚಾರಿಗಳಂತ ಯಾವತ್ತೇ ಕಂಡು ಹಿಡಿಬೋದಿತ್ತು. ಎಲ್ಲ ಗೊತ್ತಿದ್ದ ವಿಚಾರವೇ, ಏನೆಲ್ಲ ಅಡಗಿಸಿಟ್ಟಿದ್ದಾರಂತ. ನೀವು ಅದೊಂದು CCTV ಫೂಟೇಜ್ಗೆ ಒಂದು ಒತ್ತಡ ಹಾಕಬೇಕು ಬೋಳಂಗಡಿಯವರು. ಯಾಕೆಂದರೆ ಅವರು ಭಾಸ್ಕರ್ ರೈ ಆಗಲಿ, ಅಯ್ಯೋ ಯೋಗೇಶ್ ಆಗಲಿ ಯಾಕೆ ಅಡಗಿಸಿಟ್ಟಿದ್ದಾರಂತ. ಮತ್ತು ನೀವು ಹೇಳ್ತೀರಿ ಇವರು ಕುಸುಮಕ್ಕ ಕಂಪ್ಲೇಂಟ್ ಕೊಡಲಿಲ್ಲ, ಕುಸುಮಕ್ಕ ಕೊಡಲಿ, ಚಂದಪ್ಪಣ್ಣ ಕೊಡಲಿ, ಯಾರು ಅಪ್ಪ ಅಮ್ಮ ಅಲ್ಲ, ಕಂಪ್ಲೇಂಟ್ ಕೊಡ್ಬೋದು. ಮತ್ತು ಸಾಕ್ಷಿ ಹೇಳಲಿಕ್ಕೆ ಹೋಗಲಿಕ್ಕೆ ಅವರು 2012ರಲ್ಲೇ ಹೇಳ್ತಾ ಇದ್ರು, ಇವನು ಸಂತೋಷ್ ರಾವ್ ಅಲ್ಲವೇ ಅಲ್ಲ ಅಂತ. ಪುನಃ ಯಾರ ವಿರೋಧ ಸಾಕ್ಷಿ ಹೇಳಲಿಕ್ಕೆ? ಆ ಮೂರು ಜನ ಮುಟ್ಟಾಳರನ್ನು ಸೇರಿಸಲಿಕ್ಕೆ ಚಂದಪ್ಪಣ್ಣ ಕೋರ್ಟಿಗೆ ಕೇಸ್ ಹಾಕುವಾಗ ಅದನ್ನು ಅದರ ಹಿಂದೆ ಹೋಗಿ ನಾವಲ್ಲ ಅಂತ ಹೇಳಿದವರು ಯಾರು? ತನಿಖೆಗೆ ಅವರಿಗೆ ನಾವು ರೆಡಿ ಇದ್ದೇವೆ ಅಂತ ಹೇಳ್ಬೋದಿತ್ತಲ್ಲ. ಈಗ ಸಹ ಹೇಳ್ತೀರಲ್ಲ ಬ್ರೈನ್ ಮ್ಯಾಪಿಂಗ್ ಮಾಡಿದ್ದಾರೆ ಅವರದ್ದು ಉಂಟು ಅಂತ, ಒಮ್ಮೆ ತಂದು ನಿಮ್ಮ ಯೂಟ್ಯೂಬಲ್ಲಿ ಹಾಕಿ ಅಲ್ಲ ಅವರು ಬ್ರೈನ್ ಮ್ಯಾಪಿಂಗ್ ಮಾಡಿದ ಸ್ಟೇಟ್ಮೆಂಟ್. ನೀವು ಹೇಳ್ತೀರಲ್ಲ ಸಂತೋಷ್ ರಾವ್ ಎಲ್ಲ ಅವನೇ ಒಪ್ಪಿಕೊಂಡಿದ್ದಾನೆ, ಡಾಕ್ಟರ್ ಮಹಾಬಲೇಶ್ವರೆಲ್ಲ ಟೆಸ್ಟ್ ಮಾಡಿದ್ದಾರೆ, ಹಾಗೆ ಅತ್ಯಾಚಾರ ಆದದ್ದಲ್ಲ ಅವಳಿಗೆ ಹೀಗೆ ಆಗಿದೆ, ಅತ್ಯಾಚಾರ ಅಲ್ಲ, ಅವನು ಲೈಂಗಿಕ ಇದು ಸರಿ ಇಲ್ಲ ಅಂತ ಹೇಳಿದ್ದೀರಲ್ಲ, ಅವನು ಸಮರ್ಥನಲ್ಲ ಅಂತ. ಈಗ ಯಾವುದೇ COD ಆಗಲಿ CBI ಅವರು ಬಂದು ಇಷ್ಟು ದೊಡ್ಡ ಕೇಸಲ್ಲಿ ಅವರು ಖಾಲಿ ಬಾಯಲ್ಲಿ ಕೇಳ್ಕೊಂಡು ಕೂತ್ಕೊಳ್ಳಿಕ್ಕಿಲ್ಲ, ಅವರ ಒಂದು ವಿಡಿಯೋ ಮಾಡಬೇಕು, ವಿಡಿಯೋ ಮಾಡಿ ಸಾಕ್ಷಿ ಕೊಡಬೇಕು ಅವನೇ ಹೇಳಿದಂತ. ಇವರು ಬಾಯಿಗೆ ಬಂದದ್ದು ಹೇಳಿಸಿ ಬರೆಸಿ ಅವನು ಹೇಳಿದ್ದಾನೆ ಹೇಳುವಾಗ ಇದು ಹೊಸತಲ್ಲ ಕೇಸ್ ನೋಡುದು ನಾವು. ಎಲ್ಲಿ ಉಂಟು ಇಷ್ಟು ತನಿಖಾಧಿಕಾರಿ ಅವರು ಯಾಕೆ ಇದು ವಿಡಿಯೋ ಮಾಡಲಿಲ್ಲ? ಪದೇ ಪದೇ ಇದನ್ನೇ ಹೇಳಬೇಡಿ, ದಾಖಲೆ ಇಲ್ಲದೆ ಅವನು ನಿರಪರಾಧಿ ಸಾಬೀತಾಗಿದ್ದು. ಫಸ್ಟ್ ಒಮ್ಮೆ ನೀವು ನೋಡಿ ಅಲ್ಲಿ ಕೋರ್ಟಿದು ಆದೇಶ ಬಂದದ್ದು, ದಾಖಲೆ ಇಲ್ಲದೆ ಅಥವಾ ದಾಖಲೇ ಇಲ್ಲ ಒಂದು ಸಹ ಇಲ್ಲದೆ ಪೊಲೀಸ್ನವರ ಮೇಲೆ ಕೇಸ್ ಹಾಕ್ಬೋದು, ತನಿಖಾಧಿಕಾರಿಯ ಮೇಲೆ. ಬೇಕಾದ್ರೆ ನಿಮಗೊಂದು ಕಾಪಿ ನಾನು ಕೊಡ್ತೇನೆ, ಅದನ್ನು ಸ್ಟಡಿ ಮಾಡ್ಕೊಳ್ಳಿ. ಒಂದು ವೇಳೆ ಇಂಗ್ಲೀಷಲ್ಲಿ ನಿಮಗೆ ಕಷ್ಟ ಆಗುದಾದ್ರೆ ಕನ್ನಡದಲ್ಲಿ ನಾನು ಟ್ರಾನ್ಸ್ಲೇಷನ್ ಮಾಡುವಂಥ ಕಾಪಿ ಕೊಡ್ತೇನೆ. ಸುಮ್ಮನೆ ಬಾಯಿಗೆ ಬಂದದ್ದು ಮಾತಾಡ್ಕೊಳ್ಬೇಡಿ. ನಿಮ್ಗೆ ಏನು ಮಾಡ್ಲಿಕ್ಕೆ ಉಂಟ ಯೂಟ್ಯೂಬಲ್ಲಿ ಮಾಡಿ, ನಮ್ದೇನು ಅಭ್ಯಂತರ ಇಲ್ಲ. ನಿಮಗೆ ಸ್ವಲ್ಪ ಆದಾಯಕ್ಕೆ ಸುಲಭ ಆಗ್ತದೆ. ಅದರಲ್ಲಿ ನಂದೇನು ಅಭ್ಯಂತರ ಇಲ್ಲ. ನಾನು ಯಾಕೆ ನಮ್ಮವರೇ ನಿಮ್ಮದು ಯೂಟ್ಯೂಬ್ ನೋಡುದು, ಯಾಕೆಂದರೆ ಕೆಲವು ನೀವು ಮಾತಾಡೋದ್ರಲ್ಲಿ ಕೆಲವು ಸತ್ಯ ಉಂಟು, ನಮಗೆ ಆ ಸಾಕ್ಷಿಗಳದೆಲ್ಲ ನಮಗೆ ಸತ್ಯ ನೀವು ಹೇಳ್ತಿದ್ದೀರಿ, ಅದು ಸತ್ಯ. ಕೆಲವು ನೀವು ಹೀಗೆ ಸ್ವಲ್ಪ ನಿಮ್ಮದು ಉದ್ದ ಕೇಳುವಾಗ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಮಾಡುದು, ಅದು ಸಹ ಗೊತ್ತುಂಟು. ಆದರೆ ನಿಮ್ಮದು ನೋಡುದು, ನಿಮ್ಮಿಂದ ಕೆಲವು ನಮಗೆ ಒಳ್ಳೆ ಮಾಹಿತಿ ಸಹ ಸಿಕ್ಕಿದೆ. ನೀವು ಸತ್ಯವನ್ನೇ ಕೆಲವು ಹೇಳಿದ್ದೀರಿ, ಕೆಲವೆಲ್ಲ ಸುಳ್ಳು ಮಾಹಿತಿ ಕೊಡ್ತಿದ್ದೀರಿ. ಆದರೆ ಸುಳ್ಳು ಕೊಡಬೇಡಿ. ಬೆಳ್ತಂಗಡಿ ಠಾಣೆಯಲ್ಲಿ ಮಟ್ಟಣ್ಣವರ ಹೆಸರಿಗೆ ಕೊಡುವಾಗ ನಿಮ್ಮ ಹೆಸರಿಗೂ ಸಹ ನಾವು ಕೊಡಲಿಕ್ಕೆ ರೆಡಿ ಇದ್ದೇವೆ. ನೀವೇ ಹೇಳಿದ್ದೀರಿ ಫುಟೇಜ್ ಉಂಟಂತ, ಅದೊಂದು ಫುಟೇಜ್ ನೀವು ತಂದು ಬೆಳ್ತಂಗಡಿ ಸ್ಟೇಷನ್ನವರು ಯಾಕೆ ಅಡಗಿಸಿಟ್ಟಿದ್ದಾರೆ ಅಥವಾ ಧರ್ಮಸ್ಥಳದವರು ಯಾಕೆ ಕೊಡಲಿಲ್ಲ, ಇದನ್ನು ಯಾಕೆ ತೆಗಿಲಿಲ್ಲ, ಪ್ಯಾನಸೋನಿಕ್ ಕ್ಯಾಮರಾ ಇದ್ದದ್ದು 360 ಡಿಗ್ರಿದ್ದು ಈಗ ಸಹ ಮನಸ್ಸು ಮಾಡಿದರೆ ಟೆಕ್ನಾಲಜಿ ದೊಡ್ಡದುಂಟು, 12 ವರ್ಷ ಅಲ್ಲ 20 ವರ್ಷ ಆದರೂ ಫುಟೇಜ್ ತೆಗಿಬೋದು. ಅದನ್ನೊಂದು ನೀವು ಒತ್ತಡ ಹಾಕಿ ಮಾಡಿಸಬೇಕು.
ಈ ವಿಚಾರವನ್ನು ಇಲ್ಲಿಯ ತನಕ ಆ ಪ್ರಕರಣದ ತನಿಖಾಧಿಕಾರಿಗಳು ಯಾಕೆ ಮುಚ್ಚಿಟ್ಟರು ಎನ್ನುವುದು ಅವರ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಕೊಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದು ಮಣ್ಣಸಂಕ ಎಂಬಲ್ಲಿ. ಆ ಪ್ರದೇಶಕ್ಕೂ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೂ ಸುಮಾರು 2 ರಿಂದ 3 ಕಿಲೋಮೀಟರ್ ದೂರ ಇದೆ. ಆ ಪ್ರದೇಶದ ಎದುರುಗಡೆಯೇ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ನ್ಯಾಚುರೋಪತಿ ಕಾಲೇಜ್ ಇದೆ, ವೈದ್ಯಕೀಯ ಕೇಂದ್ರ ಇದೆ. ಆ ಸಂದರ್ಭದಲ್ಲಿ ಅಲ್ಲಿ CC camera ಇರಲಿಲ್ಲ. ಧರ್ಮಸ್ಥಳ ಸಾನಘಟ್ಟದಲ್ಲೂ CC camera ಇರಲಿಲ್ಲ. ಆದರೆ ಧರ್ಮಸ್ಥಳದ ಗೌರಿ ಮಾರುಕಟ್ಟೆಯಿಂದ ದೇವಸ್ಥಾನದವರೆಗೆ, ದೇವಸ್ಥಾನದಲ್ಲಿ, ಅನ್ನಛತ್ರದಲ್ಲಿ, ಮ್ಯೂಸಿಯಂನಲ್ಲಿ, ಎಲ್ಲ ಕಡೆಗಳಲ್ಲಿ CC camera ಇತ್ತು. ಸಂತೋಷ್ ರಾವ್ನನ್ನ ಸ್ಥಳೀಯರು ಪೊಲೀಸರಿಗೆ ಹಿಡಿದು ಕೊಟ್ಟದ್ದು ಬಾಹುಬಲಿ ಬೆಟ್ಟದ ಕೆಳಗೆ. ಯಾಕಂತ ಹೇಳಿದ್ರೆ ಬಾಹುಬಲಿ ಬೆಟ್ಟದ ಆತ ಕೂತ್ಕೊಂಡಿದ್ದ. ಆತನನ್ನು ಧರ್ಮಸ್ಥಳದ ಕೆಲಸಗಾರರು ಎಬ್ಬಿಸಿಕೊಂಡು ಬಂದಾಗ ಆತ ಓಡಿದ. ಸಂಶಯ ಬಂದವನನ್ನು ಹಿಡಿದ್ರು. ಅಷ್ಟೊತ್ತಿಗೆ ಜನ ಸೇರಿದ್ರು, ಆತನಿಗೆ ನಾಲ್ಕು ತದುಕಿದ್ರು, ಮತ್ತೆ ಪೊಲೀಸರ ವಶಕ್ಕೆ ಒಪ್ಪಿಸಿದ್ರು. ಇದು ಸೌಜನ್ಯ ಹತ್ಯೆಯಾದ 2 ದಿನದ ನಂತರ. ಸೌಜನ್ಯ ಹತ್ಯೆ ಆದದ್ದು 9ನೇ ತಾರೀಕು, ಸೌಜನ್ಯ ಬಾಡಿ ಸಿಕ್ಕಿದ್ದು 10ನೇ ತಾರೀಕು, ಸಂತೋಷ್ ಅವರನ್ನು ಹಿಡಿದು ಕೊಟ್ಟದ್ದು 11ನೇ ತಾರೀಕು. ಆ ಸಂದರ್ಭದ CCTV ಫುಟೇಜ್ಗಳು ಧರ್ಮಸ್ಥಳದಲ್ಲಿ ಇವೆ. ಆದರೆ ಅದನ್ನು ತನಿಖಾಧಿಕಾರಿಗಳು ವಶಪಡಿಸಿಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಅದರ ಅಗತ್ಯತೆ ತನಿಖೆಗೆ ಇರಲಿಲ್ಲ.
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಅಗತ್ಯತೆ ಯಾವಾಗ ಪೊಲೀಸ್ ಅಧಿಕಾರಿಗಳಿಗೆ, ಒಂದು ಪ್ರಕರಣದ ತನಿಖೆ ನಡೆಸುವ ತನಿಖಾಧಿಕಾರಿಗಳಿಗೆ ಬೇಕು ಅಂತ ಹೇಳಿದ್ರೆ, ಆರೋಪಿ ಯಾರೆಂದು ಗೊತ್ತಿಲ್ಲದೆ ಇದ್ದಾಗ ಮಾತ್ರ. ಆಗ ಆರೋಪಿಯನ್ನು ಗುರುತು ಪತ್ತೆ ಹಚ್ಚಲು ಅವರು ಸಿಸಿ ಕ್ಯಾಮರಾಗಳ ಫೂಟೇಜ್ಗಳ ಮೊರೆ ಹೋಗ್ತಾರೆ. ಮತ್ತೆ ಆ ಫೂಟೇಜ್ಗಳ ಆಧಾರದಲ್ಲಿ ಆರೋಪಿಯನ್ನು ಗುರುತು ಪತ್ತೆ ಹಚ್ಚುತ್ತಾರೆ. ಈ ಪ್ರಕರಣದಲ್ಲಿ, ಅಂದರೆ ಸೌಜನ್ಯ ಪ್ರಕರಣದಲ್ಲಿ ಆ ಪ್ರಶ್ನೆಯೇ ಉದ್ಭವ ಆಗಲಿಲ್ಲ. ಯಾಕಂದ್ರೆ ಆರೋಪಿ ಸಿಕ್ಕಿದ್ದಾನೆ, ಆರೋಪಿಯನ್ನು ಅವರು ಇಂಟ್ರಾಗೇಷನ್ಗೆ ಒಳಪಡಿಸಿದ್ದಾರೆ. ಆ ಸಂದರ್ಭದಲ್ಲಿ ಆರೋಪಿಯ ಮೈಮೇಲಿದ್ದ ಗಾಯಗಳನ್ನು ಫೊರೆನ್ಸಿಕ್ ಸ್ಪೆಷಲಿಸ್ಟ್ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅವರಿಂದ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಅವರ ಅಭಿಪ್ರಾಯದಂತೆ ಆರೋಪಿಯನ್ನು ಕ್ವಶನ್ ಮಾಡಿದಾಗ ಆತ ಅತ್ಯಾಚಾರ ಮತ್ತು ಕೊಲೆ ಮಾಡಿದ್ದನ್ನು ಒಪ್ಪಿಕೊಂಡಿದ್ದ.
ಅದೇ ಸ್ವಲ್ಪ ಸಮಯಕ್ಕೆ ಅಶೋಕ್ ತೀರಿಕೊಂಡ್ರು. ಈಗ ತನಿಖಾಧಿಕಾರಿ ಅಲ್ಲಿ ಹೋಗಿದ್ರು ಶಿವಮೊಗ್ಗಕ್ಕೆ. ಇವರು ಹೇಳಿದ್ರು, ಅವನು ತನಿಖೆಯಲ್ಲಿ ಇವರು ಹೇಳಿದ್ದಾರೆ ಮಾನಸಿಕ ರೋಗಿ ಅಲ್ಲ, ಅವನು ಸರಿ ಇದ್ದ.
ಬೇಕು ಅಂತಾನೆ, ಬೇಕು ಅಂತಾನೆ.
ನಾನು ಮಾನಸಿಕ ಅದು ಎಲ್ಲ ಹಿಡ್ಕೊಂಡು ಹೋಗಿ ಅವನು DSP Goyal ಇರುವಾಗ, SP ಅಲ್ಲಿರುವಾಗ ನಾನು ತೋರಿಸಿದ್ದೇನೆ ಅವರಿಗೆ, ಮಾನಸಿಕ ರೋಗಿ, ಮತ್ತು ಅವನಿಗೆ ಇಂಥ ಕೆಲಸ ಮಾಡೋ ಸಾಮರ್ಥ್ಯ ಇಲ್ಲ ಅವನಿಗೆ, ದೈಹಿಕ ಮಾನಸಿಕ ಹಿಂಸೆಯನ್ನು ಕೊಡಬೇಡಿ, ತನಿಯಾಗಿ ಸರಿಯಾಗಿ ತನಿಖೆ ಮಾಡಿ ಅವನು ತಪ್ಪಿತಸ್ಥ ಗೊತ್ತಾದ ಮೇಲೆ ಶಿಕ್ಷೆ ಕೊಡಿ ನೀವು. ಕೊಡು ಅವ್ರು ಕೇಳಿದ ಹಾಗೆ ಬೇಕಾದ ಶಿಕ್ಷೆ ಕೊಟ್ಟಿದ್ದಾರೆ. ಮಾನಸಿಕ ಹಿಂಸೆ, ದೈಹಿಕ ಹಿಂಸೆ ಎಲ್ಲದಕ್ಕೂ ಹಿಂಸೆ ಕೊಟ್ಟು ಅವನ ಅಂಗಾಂಗಗಳಿಗೆಲ್ಲ ಬೇಗ ಬೇಡವಾದ ಇದೆಲ್ಲ ಕೃತಕ ಸೇರಿಸಿ ಅವನಿಗೆ ಸರಿ ಬಿಟ್ಟು ನಮ್ಮ ಎದುರಿಗೆ ಹೊಡೆದಿದ್ದಾರೆ ಲಾಠಿಯಲ್ಲಿ.
ನಿಮ್ಮ ಎದುರಿಗೆ.
ಅವನು ಕಾಲು ಅವನು ತಂದು ತೋರಿಸಿದ್ದಾನೆ, ಬಂಟ್ವಾಳ ಸ್ಟೇಷನಲ್ಲಿ ಕಾಲು ದಪ್ಪ ಆಗಿ ಬಾಸುಂಡೆ ಬಂದಿದೆ, ಅಡಿ ಅಡಿ ದಪ್ಪ ಆಗಿ.
ಯಾವ ಸ್ಟೇಷನ್ ಅಲ್ಲಿ? ಬಂಟ್ವಾಳ ಸ್ಟೇಷನ್ ಅಲ್ಲಿ ಹೊಡೆದದ್ದು. ಬಂಟ್ವಾಳ ಸ್ಟೇಷನ್, ಗ್ರಾಮಾಂತರನ? ಬಂಟ್ವಾಳ ಗ್ರಾಮಾಂತರ.
ಹೌದು, ಮಾನಸಿಕ ಹಿಂಸೆ ನಮಗೆ ಸಹ ನನ್ನ ಹೆಂಡತಿ ಆಗಿ ತಿಳಿದು ದುಃಖದಿಂದ 10 ವರ್ಷ 11 ವರ್ಷದವರೆಗೆ ಇವನು ಕೇಳಿ ಕೇಳಿ ಶವ ಸಂಸ್ಕಾರ ಕೂಡ ಬಿಡಲಿಲ್ಲ ಅವರು.
ಯಾವುದೇ ಪ್ರಕರಣದಲ್ಲಿ CCTV ಪ್ರಮುಖ ಸಾಕ್ಷ್ಯ ಆಗುವುದೇ ಇಲ್ಲ. ನ್ಯಾಯಾಲಯ ಆ ಸಾಕ್ಷ್ಯವನ್ನು ಒಪ್ಪುವುದೂ ಇಲ್ಲ.
ಯಾವ ಇವು ಇವೆಲ್ಲ? It is not makes no sense.
ಧರ್ಮಸ್ಥಳದಲ್ಲಿ ಇದ್ದಂತಹ CCTVಗಳ ಫೂಟೇಜ್ಗಳನ್ನು ಆ ಸಂದರ್ಭದಲ್ಲಿ ತನಿಖಾಧಿಕಾರಿಗಳು ಸಂಗ್ರಹಿಸಿಲ್ಲ, ಅದು ಸ್ಪಷ್ಟ. ಯಾಕಂತೇಳಿ ಅದು ಅಗತ್ಯ ಇರಲಿಲ್ಲ.
ಬೇವರ್ಸಿ ಕುಡ್ಕ ಲೋ.
ಇಡೀ ಜಾಗದ ವಾಸ್ತವ ಸ್ಥಿತಿ ಅರಿವಾದ್ರೆ ನಿಮಗೆ ತಿಮರೋಡಿ ಅಂಡ್ ಗ್ಯಾಂಗ್ ಏನೆಲ್ಲ ಸುಳ್ಳುಗಳನ್ನೆಲ್ಲ ಹರಡಿತೋ ಅದೆಲ್ಲವೂ ಸ್ಪಷ್ಟವಾಗುತ್ತಾ ಹೋಗುತ್ತೆ. ಇದು ಸುಳ್ಳು, ಅವ್ರು ಹೇಳಿದ್ದು ಸುಳ್ಳು, ವಾಸ್ತವ ಹೀಗಿದೆ ಅಂತೇಳಿ. ಸಿಸಿ ಕ್ಯಾಮರಾದ ಕಥೆಯು ಅಷ್ಟೇ. ಧರ್ಮಸ್ಥಳದಲ್ಲಿ ಇದ್ದಂತಹ ಸಿಸಿ ಕ್ಯಾಮರಾಗಳ ಫೂಟೇಜ್ಗಳು ಪೊಲೀಸರಿಗೆ ಅಗತ್ಯ ಇರಲಿಲ್ಲ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ.
ಯಾರು ಭಾಸ್ಕರ್ ರೈ ಹೋದಾಗ ಇಲ್ಲಿ 9ನೇ ತಾರೀಕಿಗೆ ಸೌಜನ್ಯ ಘಟನೆ ಆಗುತ್ತೆ.
ಸೌಜನ್ಯ ಘಟನೆಕ್ಕಿಂತನೂ ಹಿಂದೆ ಇರುವಂತಹ ಪ್ರಕರಣವನ್ನ CCTV footage ಇಂದ ಕಂಡು ಹಿಡಿತಾರೆ ಕಳ್ಳರನ್ನ. ಇವರು ಕಳುವು ಮಾಡಿದಂತ ಕಳ್ಳರನ್ನ ಹಿಡಿತಾರೆ. ಸೌಜನ್ಯ ಪ್ರಕರಣದಲ್ಲಿ ಅದೇ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತ ಯೋಗೇಶ್ ಏನ್ ಹೇಳ್ತಾರೆ, ಟಿವಿ ಚಾನೆಲ್ ಮುಂದೆ ಬಂದು CC camera. ನಾನು ನೋಡಿ ನಾನಾಗೆ ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ, ಅವ್ರು ಏನ್ ಮಾತಾಡಿದ್ದಾರೆ ಅದನ್ನೇ ವಿಶ್ಲೇಷಣೆ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಪ್ರಶ್ನೆ ಬರ್ತದೆ, CCTV footage ಯಾಕಪ್ಪ ಅವ್ರು ತೆಗೆದ್ರು, ಯಾಕೆ ಕೊಡಲಿಲ್ಲ?
ಅಲ್ಲ, ಅದು ದೇವಸ್ಥಾನ ಪಾಡ್ದೆ ಪಾಡ್ದೆ.
ಪ್ಯಾನಾಸೋನಿಕ್ದ. ದೇವಸ್ಥಾನ ಅವು ಆ ಓಡೆ ಮುಟ್ಟ ಪೂರ ಕವರ್ ಆಪುಣ ದೇವಸ್ಥಾನ.
ಅವು ಇರೆಗ್ ದೇವಸ್ಥಾನ ಕಂಪ್ಲೀಟ್ ಕವರ್ ಹಾಕೊಂಡು, ಕ್ಯೂ ಕಾಂಪ್ಲೆಕ್ಸ್ ಕವರ್ ಹಾಕೊಂಡು, ಇರ್ನ ಗೌರಿ ಮಾರುಕಟ್ಟೆ ಉಂಡಾತ ಅಡೆ ಮುಟ್ಟ ಕವರ್ ಹಾಕೊಂಡು.
ಪಂಡ ನಮ್ಮ ಎಂಟ್ರೆನ್ಸ್ the ಪೂರಲ.
ಎಂಟ್ರೆನ್ಸ್.
ನಮ್ಮ ಬಾಹುಬಲಿದ.
ಬಾಹುಬಲಿ ಬೆಟ್ಟ ಉಂಡತೆ. ಅವು ಗೌರಿ ಮಾರುಕಟ್ಟೆ. ಗೌರಿ ಮಾರುಕಟ್ಟೆ ಕವರ್ ಹಾಕೊಂಡು, ಒಂದು ಕವರ್ ಹಾಕೊಂಡು, ಇರೆಗ್ ದೇವಸ್ಥಾನದ ಉಲಾಯಿ ಕವರ್ ಹಾಕೊಂಡು, ಕ್ಯೂ ಕಾಂಪ್ಲೆಕ್ಸ್ ಕವರ್ ಹಾಕೊಂಡು.
ಓ ಓ ಓ ಓ ಯಾನ್ ಅವೇ ಎಂಕ್ ಅವು ಕ್ಲಾರಿಟಿ ಅಪಗಂಡ ಸೌಜನ್ಯ ಪ್ರಕರಣ ಆನಗ ಇತ್ ಕ್ಲಾರಿಟಿದ ಕ್ಯಾಮರಾ ಇತ್ತುಂಡ ಅಲ್ಪ ಅದೇ.
ಅಂಚಿ. ಇತ್ತು ಇತ್ತು, ಪ್ಯಾನಾಸೋನಿಕ್ ಕ್ಯಾಮರಾ ಪಾಡ್ದೆ ಅಕಲ್. ಐಕ್ ದುಂಬು ಕ್ಯಾಮರಾ ಇತ್ತು ಈಗ.
ಹಾ ಹಾ ಒಂಜಿ ಕ್ವಶನ್ ಯಾನ್ ಇರ್ಡ ಅವೇ ಕೇನ್ನಿ ವಾಯಿಸ ವೀಡ್ ಸೌಜನ್ಯ ನಾಪುನಡ್ ದುಂಬು ಕ್ಯಾಮರಾ ಉಪ್ಪುನಾಂಡ ಅಲ್ಪ ಸಂತೋಷ್ ರಾವ್ನು ಕ್ಯಾಮರೋಡು ತೋಜುದೋಡು ಇತ್ತನತೆ ಅಪಗಣ ಹೌದೇ ತೋಜಿಜ್ಜಿ ಧರ್ಮಸ್ಥಳದ ಕ್ಯಾಮರೋಡು.
ಅವು ಆತ. ಹೋಯ್ತು.
ಇತ್ತೆ ನಮ್ಮ ಸಂತೋಷ್ ರಾವ್ ಅಲ್ಪನೆ ಬಾಹುಬಲಿ ಒಂದು ತೀರ್ಥ ದೇವಸ್ಥಾನಡ್ ಆಯ್ ಬೈದೆ ಅಲ್ಪ ಪೂರ ಸಂತೋಷ್ ರಾವ್ ಆ ಒಂದು ಫುಟೇಜ್ ತಿಕ್ಕದೋಡಿತ್ತನತೆ ಮುಕ್ಲೆಗ್.
ಮೇನ್ ಪತ್ತನವ. ಅದು ಸಂತೋಷ್ ರಾವ್ನ ಪತ್ತನ ಫುಟೇಜ್ ಉಂಟು ಮುಕ್ಲೆಡ.
ಓಲುಂಡು ಇನಿ ಮುಟ್ಟ ತೂತು ಜೇರ್ ಪತ್ತಿನ ಫುಟೇಜ್?
ಉಂಡು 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 ಉಂಡು.
ಓಲು?
ಅಕಲಡ ಫುಟೇಜ್ ಉಂಡು.
ಅಂದಿತ್ತೆ ಸಂತೋಷ್ ರಾವ್ ಪತ್ತಿನ ಐತೆ ಮುಕುಲಿತೆ ಪತ್ತು ಕೊರ್ನ ಏತೆಕ್?
2012.
ಅಂದ್ 2012 11 ಡೇಟ್ಗೆ ಸೌಜನ್ಯನ 9 ತಾರೀಕಿಗೆ ಅಂದ್ ಅಲ್ಲಿನ ಕಿಡ್ನಾಪ್ ಅಂಡ್ 10 ತಾರೀಕಿಗೆ ಅಲ್ಲಿನ ಪುನಃ ತಿಕ್ಕಿನಿ ಪತ್ತೊಂಜೆಕ್.
9 ತಾರೀಕು, ಅಂದ್. ಬಾಡಿ ತಿಕ್ಕಂಡು. ಪತ್ತೊಂಜೆಕ್.
ಸಂತೋಷ್ ರಾವ್ನು ಅಲ್ಪ ಪತ್ತುದಿನಿ ಪತ್ತೊಂಜೆಕ್.
ಬಯ್ಯಾಡ್. ಅದು ಬಯ್ಯಾಡ್ ಬಯ್ಯಾಡ್.
ಬಯ್ಯಾಡ್ ಅಪಾಂಡ ಸಂತೋಷ್ ರಾವ್ ಅಲ್ಪ ಇತ್ತೇ ಪನ್ಪುನ ಫೂಟೇಜ್ 9 ತಾರೀಕು 10 ತಾರೀಕಿಗೆ ಮುಕ್ಲಿಗೆ ಏಪನೇ ಕೊರ್ತುಡು. ಸಂತೋಷ್ ರಾವ್ 9 ತಾರೀಕು 10 ತಾರೀಕು ಬೈದಿನ ಅಂದ್ ಅಲ್ಪ ಇನಿ ಮುಟ್ಟಲ್ಲ CCTV footage ತೋಜಾದಿನೇ ಜೊತೆ ಮುಕುಲು ಬೈದೆಂದು.
ಅದು ಮುಕ್ಕುಲ್ ತೋಜ ಅವು ಪೊಲೀಸ್ ಅಕಲ ಇನ್ವೆಸ್ಟಿಗೇಷನ್ ಅಕಲ್.
ಅತ್ ಯಾ ನಾವು ಇರಡಕ್ಕೆ ಏನಿನಿ ಕ್ಲಾರಿಟಿ ದಾಯ ಪಂಡ ಪತ್ತೊಂಜೆಕ್ ಆಯನ ಪತ್ತುದೇರು.
ಅಂದ್.
ಸಂತೋಷ್ ರಾವ್ ಪಂಡಿನಿ ಯಾನ ಆನೇ ಬತ್ತೀನಿ ಪತ್ತೊಂಜೆಕ್ ಒಂದೆಡ್ದು ಶೃಂಗೇರಿ ಹಿಡ್ದು ಬತ್ತ ಯಾನ್ ಧರ್ಮಸ್ಥಳಕ್ಕೆ ಒಂದು ಬಂಡೆ. ಅಣ್ಣ ಸಂತೋಷ್ ರಾವ್ ದೇವಸ್ಥಾನಕ್ಕೂ ಪೋತೆಂದಿಲ್ಲ ಪಂತೆ. ಅಪಣ್ಣ ಸಂತೋಷ್ ರಾವ್ ಸುಳ್ಳು ಪನ್ಪುನಾಂಡ ಸಂತೋಷ್ ರಾವ್ 19 ತಾರೀಕು ಬೈದಿನಿಂದ ಪನ್ಪುನಾಂಡ ಸಂತೋಷ್ ರಾವ್ ನಾವು ಒರ್ಂಬೇಕ್ಲ ಪತ್ತೇಕ್ಲ ಮುಕ್ಲೆಗ್ ಫೂಟೇಜ್ ಅಪಗನೆ ಬಿಡುಗಡೆ ಮಂದೊಲಿತ್ತನ ತಾಯಿ ಬೈದೆ ಒರ್ಂಬೇಕ್ ಮೂಲೆ ಇತ್ತೆಂದ ಅವ್ರೇ ಮಂತ್ ಜೇರು ಕ್ಯಾಮರಾ ಇತ್ತದು.
ಅವು ಗೊತ್ತುಜ್ಜವು.
ಹಾ ಯಾನ್ ಅವು ಕ್ವಶನ್ ಇರ್ಡ ಎಂಕ ಅವು ಒಂಜಿ ಫ್ಲಾಶ್ ಅಂಡ್ ಓ ಅಪಗ ಈರ್ ಪನ್ನ ಕ್ಲಾರಿಟಿ ತಿಕ್ಕಂಡು ಪದ್ರಾಡೆ ಕಲ್ಪ ಪಾಡ್ದೇರು ಕ್ಯಾಮರಾ ಇತ್ತು ನಾಂಡ ಫೂಟೇಜ್
ಪಾಡ್ದೇರು, ಪಾಡ್ದೇರು, ಕ್ಯಾಮರಾ ಕ್ಯಾಮರಾ.
ಅಲ್ಲ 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 ಅಲ್ಲ.
ಒಳ್ಳೇದಾಗ್ತದೆ ನಿನ್ಗೆ, ಒಳ್ಳೇದಾಗ್ತದ ನಿನ್ಗೆ. ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಅನುಗುಣವಾಗಿ ಅವರು ಜಜ್ಮೆಂಟನ್ನು ಹೇಳ್ತಾ ಹೋಗ್ತಾರೆ. ಕೇವಲ 2 ಪ್ಯಾರಾದಲ್ಲಿ ಜಜ್ಮೆಂಟ್ ಹೇಳಿದರೆ ಅದಕ್ಕೆ ಪೂರಕವಾಗಿ ಒಂದು 50 ಪ್ಯಾರಾಗಳು ಇರ್ತದೆ. ಅಷ್ಟೆಲ್ಲ ಪ್ಯಾರಾಗಳನ್ನು ಬರದೇ ಅವರು ಜಜ್ಮೆಂಟ್ ಬರೆಯುವುದು. ಅದರಿಂದಾಗಿ ಜಜ್ಮೆಂಟ್ ಕಾಪಿಯಲ್ಲಿ ಅದು ಅಷ್ಟೊಂದು ಸ್ಪಷ್ಟವಾಗಿದೆ. ಅದರಿಂದಾಗಿ ಯಾರಿಗೂ ಈ ವಿಚಾರದಲ್ಲಿ ಸಂಶಯ ಬೇಡ. CCTV ವಿಚಾರದಲ್ಲೂ ಸಂಶಯ ಬೇಡ, ಸಂತೋಷ್ ಆರೋಪಿ ಅಲ್ಲ ಎನ್ನುವುದರಲ್ಲೂ ಸಂಶಯ ಬೇಡ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಸಂತೋಷ್ ರಾವ್ನನ್ನ ಮೃತದೇಹ ಸಿಕ್ಕಿದ ಸ್ಥಳಕ್ಕೆ ಕರೆದುಕೊಂಡು ಬಂದಾಗ ಪೊಲೀಸರೇ ಆತನಿಗೆ ಅಲ್ಲಿ ತೋರಿಸು, ಇಲ್ಲಿ ತೋರಿಸು, ಹಾಗೆ ಮಾಡು, ಹೀಗೆ ಮಾಡು ಎಂದು ಹೇಳ್ತಾ ಇದ್ರು ಎಂದು ಸೌಜನ್ಯ ತಾಯಿ ಆಗ ಆರೋಪಿಸಿದ್ರು. ಸಂತೋಷ್ ರಾವ್ನನ್ನ ಹಿಡಿದು ಕೊಟ್ಟವರಿಗೆ ಪ್ರಕರಣದ ಬಗ್ಗೆ ಮಾಹಿತಿ ಇದೆ, ಅವರು ಇದರಲ್ಲಿ ಶಾಮೀಲಾಗಿದ್ದಾರೆ ಎಂಬ ಆರೋಪವೂ ಕೇಳಿ ಬಂದಿತ್ತು. ಆದರೆ ಈ ಬಗ್ಗೆ ಸರಿಯಾಗಿ ತನಿಖೆ ನಡೆದಿಲ್ಲ ಎಂಬ ದೂರಿದೆ. ಈ ನಡುವೆ ಸಂತೋಷ್ ರಾವ್ ಜೈಲು ಸೇರಿದಾಗ ಅದೇ ಜೈಲಲ್ಲಿದ್ದ ಪತ್ರಕರ್ತ ನವೀನ್ ಸೂರಿಂಜೆ ಜೈಲಲ್ಲೇ ಸಂತೋಷ್ ರಾವ್ನನ್ನ ಮುಗಿಸಿ ಪ್ರಭಾವಿಗಳನ್ನ ಬಚಾವು ಮಾಡುವ ಷಡ್ಯಂತ್ರ ನಡೆಸಲಾಗಿತ್ತು. ಜೈಲು ಅಧಿಕಾರಿಗಳ ಸಕಾಲಿನ ಮಧ್ಯ ಪ್ರವೇಶದಿಂದ ಸಂತೋಷ್ ಜೀವ ಉಳಿಯಿತು ಎಂದಿದ್ದಾರೆ. ಎಲ್ಲರೂ ಹೇಳುತ್ತಲೇ ಬಂದಂತೆ ಸಂತೋಷ್ ರಾವ್ ಅಮಾಯಕ ಎಂದು ಸಿಬಿಐ ಕೋರ್ಟ್ ಈಗ ಹೇಳಿದೆ. ಭಾರೀ ವಿವಾದಕ್ಕೆ ಕಾರಣವಾಗಿದ್ದ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ಆರೋಪಿ ಸಂತೋಷ್ ರಾವ್ನನ್ನ ನಿರ್ದೋಷಿ ಎಂದು ಬಿಡುಗಡೆ ಮಾಡಿ ಬೆಂಗಳೂರಿನ ವಿಶೇಷ ಸಿಬಿಐ ನ್ಯಾಯಾಲಯವು ಶುಕ್ರವಾರ ತೀರ್ಪು ನೀಡಿದೆ. ಹಾಗಾದ್ರೆ ಕೊನೆಗೆ ಉಳಿಯುವ ಪ್ರಶ್ನೆ, ಸೌಜನ್ಯ ಅತ್ಯಾಚಾರ ಹಾಗೂ ಕೊಲೆ ಮಾಡಿದ್ದು ಯಾರು?